ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಅಕ್ಟೋಬರ್ 1. ವಿಶ್ವವಿಖ್ಯಾತ ನಾಡಹಬ್ಬ ದಸರಾದ ಸಿದ್ಧತೆಗಳು ಭರದಿಂದ ಸಾಗಿದ್ದು, ಅರಣ್ಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆಗಳು ಜಂಟಿಯಾಗಿ ದಸರಾ ಗಜಪಡೆ ಮತ್ತು ಅಶ್ವದಳಕ್ಕೆ ಮೂರನೇ ಹಂತದ ಸಿಡಿಮದ್ದು ತಾಲೀಮನ್ನು ನಗರದ ವಸ್ತು ಪ್ರದರ್ಶನ ಆವರಣದಲ್ಲಿ ಇಂದು ನಡೆಸಲಾಯಿತು. ಜಂಬೂ ಸವಾರಿಯ ದಿನ ನಾಡದೇವತೆಗೆ ಪುಷ್ಪಾರ್ಚನೆ ಮಾಡುವಾಗ 21 ಸುತ್ತಿನ ಕುಶಾಲತೋಪು ಸಿಡಿಸಲಾಗುತ್ತದೆ. ಇದರ ಅಂಗವಾಗಿ ಮೂರನೇ ಹಂತದ ತಾಲೀಮನ್ನು ಇಂದು ನಡೆಸಲಾಯಿತು. ಈ ಸಿಡಿಮದ್ದು ತಾಲೀಮಿನಲ್ಲಿ ಅಭಿಮನ್ಯು ನೇತೃತ್ವದ 13 ಆನೆಗಳು, 35 ಮೌಂಟೆಡ್ ಪೊಲೀಸ್ ಅಶ್ವದಳ ಹಾಗೂ ಪುರಾತನ ಕಾಲದ 7 ಫಿರಂಗಿಗಳು ಭಾಗವಹಿಸಿದ್ದವು. ಫಿರಂಗಿಗಳಿಂದ 3 ಸುತ್ತು 21 ಕುಶಾಲತೋಪುಗಳನ್ನು ಹಾರಿಸಲಾಯಿತು. ಈ ಶಬ್ದಕ್ಕೆ ಗಜಪಡೆ ಹಾಗೂ ಅಶ್ವದಳ ಹೆದರದೆ ಧೈರ್ಯವಾಗಿ ನಿಂತಿದ್ದು ಕಂಡುಬಂತು. ಈ ಕುರಿತು ಪೊಲೀಸ್ ಆಯುಕ್ತರಾದ ಸೀಮಾ ಲಾಟ್ಕರ್ ಮತ್ತು ಅರಣ್ಯ ಇಲಾಖೆಯ ಡಿಸಿಎಫ್ ಪ್ರಭುಗೌಡರವರುಗಳು ಮಾತನಾಡಿದರು.
ಇವತ್ತಿನ ದಿನ ಕುಶಾಲ್ ತೋಪುದು ಫೈನಲ್ ರಿಹರ್ಸಲ್ ಇತ್ತು. ಇದನ್ನು ನಾವು ದಸರಾಕ್ಕಿಂತ ಮೊದಲು 3 ಸಲ ರಿಹರ್ಸಲ್ ಮಾಡ್ತೀವಿ. 21 ಗನ್ ಶಾಟನ್ನು ಕೊಡಲಾಗುತ್ತೆ. ಇದನ್ನು ನಾವು ಈ ಆನೆಗಳು ಮತ್ತು ಕುದುರೆಗಳಿಗೆ ಅಡ್ಜಸ್ಟ್ ಆಗಬೇಕು ಆ ಸೌಂಡು ಅಂತ ಹೇಳಿ ಅವತ್ತಿನ ದಿನ ಏನು ಮೆರವಣಿಗೆ ಇರುತ್ತೆ ಮತ್ತು ಬನ್ನಿ ಮಂಟಪದಲ್ಲಿ ಫಂಕ್ಷನ್ ಇರುತ್ತೆ, ಅದು ಹೆದರ್ಲಾರ್ದೆ ಬೇರೆ ಆ ಕಡೆ ಈ ಕಡೆ ಹೋಗೋದಾಗ್ಲಿ ಮಾಡಬಾರ್ದು ಅಂತ ಹೇಳಿ ಮೊದಲೇ ನಾವು ಇದನ್ನು ಪ್ರಿಪೇರ್ ಮಾಡಿಕೊಂಡು ನಮ್ಮ ಇಲಾಖೆ ವತಿಯಿಂದ ರಿಹರ್ಸಲ್ ಮಾಡ್ತೀವಿ. ಇವತ್ತು ಥರ್ಡ್ ಇತ್ತು, ಫೈನಲ್ ಇತ್ತು. ಯಾವುದೇ ರೀತಿ ಯಾವುದೇ ಏನು ನಮಗೆ ಚೇಂಜಸ್ ಕಾಣಿಸಿಲ್ಲ. ಆನೆಗಳಾಗಲಿ ಕುದುರೆಗಳಾಗಲಿ ಅದಕ್ಕೆ ಅಡ್ಜಸ್ಟ್ ಆಗಿದೆ.
Thank you.
ಇದು ಮೂರನೇ ಕ್ಯಾನಾನ್ ಫೈರಿಂಗ್ ಇವತ್ತು ತುಂಬಾ ಚೆನ್ನಾಗಿ ನಡೆದಿದೆ. ನಮ್ಮ 13 ಆನೆಗಳು ಏನು ಇವತ್ತು ಭಾಗವಹಿಸಿದೋ ಎಲ್ಲ ಯಾವುದೇ ಕಷ್ಟ ಇಲ್ಲದೆ ನೀಟಾಗಿ ಅದು ನಮ್ಮ ಕೆನಾನ್ ಫೈರಿಂಗ್ಗೆ ಹೊಂದಾಣಿಕೆಯಿಂದ ನಿಂತ್ಕೊಂಡಿದ್ದನ್ನು ತಾವೆಲ್ಲರೂ ನೋಡಿರ್ಬೋದು. ಸೊ ನಮ್ಗದು ಒಂಥರ ಚೆನ್ನಾಗಿ ಖುಷಿಯಾಗಿದೆ. ಸೊ ಆಗ ನಮ್ಮ 3 ಎಕ್ಸಸೈಸ್ ಕೂಡ ಚೆನ್ನಾಗಿ ಆಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸೊ ಇನ್ನು ಮುಂದಿನ ದಿವಸಗಳಲ್ಲಿ ನೋಡೋಣ, ದಸರಾಕ್ಕೆ ಲಾಸ್ಟ್, ಅದಕ್ಕಿಂತ ಮುಂಚೆ ಒಂದು ರಿಹರ್ಸಲ್ ಆಗ್ಬೋದು. ಅದಾಗಿದ್ಮೇಲೆ ನಮ್ಮ ದಸರಾನಲ್ಲಿ ಎಲ್ಲ ಆನೆಗಳು ಚೆನ್ನಾಗಿ ಇದು ತಾಲೀಮನ್ನು ನಡೀತದೆ ಮಾಡ್ತದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಮತ್ತೆ ನಮ್ಮ ಅರಣ್ಯ ಅಧಿಕಾರಿಗಳು ಎಲ್ಲರೂ ಕೂಡ ಇದಕ್ಕೆ ತುಂಬಾನೇ ಶ್ರಮ ಪಟ್ಟಿದ್ದಾರೆ. ಅದೆಲ್ಲರಿಗೂ ತಮಗೆಲ್ಲರಿಗೂ ಗೊತ್ತಿರುವ ವಿಷಯ ಅಂತ ನನಗೆ ಅನುಮಾನ ಇದೆ. ಸೊ ಎಲ್ಲರೂ ಸೇರಿ ಕೈ ಜೋಡಿಸಿ ದಸರಾ 2024 ಚೆನ್ನಾಗಿ ನಡೆಸೋಣ. Thank you.
Madam, final ಆಗಿ ಮೆರವಣಿಗೆಯಲ್ಲಿ ಎಷ್ಟು ಆನೆಗಳು ಪಾಲ್ಗೊಳ್ತವೆ?
13 ಆನೆಗಳು ಪಾಲ್ಗೊಳ್ತದೆ.
ಇದು ನೌಪತ್ತಾನೆ ನಿಶಾನೆ ಫೈನಲ್ ಆಯ್ತಾ?
ನಿಶಾನೆ ಆನೆ ಬಗ್ಗೆ ನಾವು ಒಂದು 2 ದಿವಸ ಮುಂಚೆ, ದಸರಾಕ್ಕೆ 2 ದಿವಸ ಮುಂಚೆ ನಾವು ನಿಶಾನೆ ಆನೆ ಯಾವುದು ಅಂತ ಖಂಡಿತವಾಗಿ ನಿಮ್ಮೆಲ್ಲರಿಗೂ ಗಮನಕ್ಕೆ ತರ್ತೀವಿ.
ತರ್ತೀರಾ? ಆ ಮಾಮೂಲಿ ಮಹೇಂದ್ರ ಇದಕ್ಕೆ ಹೋಗ್ತಾನೆ.
ಮಹೇಂದ್ರ ಮತ್ತೆ ಹಿರಣ್ಯ, ಲಕ್ಷ್ಮಿ 3 ಆನೆಗಳು ಶ್ರೀರಂಗಪಟ್ಟಣ ದಸರಾಕ್ಕೆ ಹೋಗುತ್ತಾ ಇದೆ.
Thank you madam.
Thank you.
So ಎಲ್ಲ ಆನೆಗಳ ಹೆಲ್ತ್ ತುಂಬ ಚೆನ್ನಾಗಿದೆ. ಇವತ್ತು ಬೆಳಗ್ಗೆನೂ ಕೂಡ ನಾವು ಎಲ್ಲ ವೆಟರ್ನರಿ ಡಾಕ್ಟರ್ಸ್ ಕಡೆಯಿಂದ ಇದು ವೆರಿಫೈ ಮಾಡಿಸಿದ್ವಿ. ಸೊ ಎಲ್ಲ ಕೂಡ ಫಿಟ್ ಇದ್ದಾವೆ. ಮತ್ತು ದಸರಾ ಮಾಡೋಕ್ಕೆ ಯಾವ ಆನೆಗಳಿಗೂ ಕೂಡ ಏನು ತೊಂದರೆ ಇಲ್ಲ.
ತೊಂದರೆ ಇಲ್ಲ. ಒಟ್ಟು 13 ಭಾಗಿಯಾಗ್ತವೆ.
ಯಾವುದು ಪಟ್ಟದ ಆನೆಗಳ ಕಂಜನ್ನು ಮತ್ತು ಭೀಮಾ ಆಲ್ರೆಡಿ ನಾವು ಇದು ಮಾಡಿದ್ದೀವಿ, ಅನೌನ್ಸ್ ಮಾಡಿದ್ದೀವಿ. ಸೊ ಎರಡು ಆನೆಗಳು ಪಟ್ಟದ ಆನೆದಾಗಿ ಭಾಗವಹಿಸ್ತಾ ಇದ್ದಾವೆ.
ಎಲ್ಲ ಆನೆ ಭಯ ಪಡ್ತಾ ಇಲ್ಲ ಅಲ್ವಾ ಸರ್?
ಇಲ್ಲ, ಯಾವ ಯಾವ ಆನೆ ಕೂಡ ನೀವು ನೋಡ್ಬೋದು. ಇವತ್ತು ತಾಲೀಮಲ್ಲಿ ನೋಡಿದ್ರೆ ಇದು ಮೂರನೇ ರಿಹರ್ಸಲ್ ಆಯಿತು, ಮೂರನೇ ತಾಲೀಮಾಯಿತು. ಸೊ ಮೂರನೇ ತಾಲೀಮಲ್ಲಿ ಕೂಡ ಯಾವುದು ಕೂಡ ಭಯ ಪಡ್ತಾ ಇಲ್ಲ. ಸೊ ಒಂದು ಏನಾದರೂ ಒಂದು ಪಟಾಕಿ ಹೊಡೆದಾಗ, ಒಂದು ಸೌಂಡ್ ಬಂದಾಗ ಸಡನ್ ಆಗಿ ನಮಗೂ ಒಂಥರ ಹಿಂಗಿದು ಆಗುತ್ತಲ್ಲ, ಅಷ್ಟು ರಿಯಾಕ್ಷನ್ ಮಾಡಿದೆ. ಅದಾದಮೇಲೆ ಅಡ್ಜಸ್ಟ್ ಆದಮೇಲೆ ನೀವು ಎರಡನೇ ರೌಂಡ್, ಮೂರನೇ ರೌಂಡ್ ನೋಡ್ಬೋದು, ಅವೇ ಕೂಡ ಮುಂದೆ ಬಂದುಬಿಟ್ಟು ಅದ್ರ ಹತ್ರಕ್ಕೆ ಬರ್ತಾ ಇದ್ದಾವೆ. ನಾವೇ ನಿಲ್ಲಿಸ್ತಾ ಇದ್ವಿ, ನಾವೇ ಕೂಡ ತಡಿತಾ ಇದ್ವಿ, ಬಟ್ ಅದು ಬರ್ತಾನೆ ಇತ್ತು. ಸೊ ಅಷ್ಟು ಚೆನ್ನಾಗಿ ಅಡ್ಜಸ್ಟ್ ಆಗಿದ್ದಾವೆ, ಯಾವುದೇ ತೊಂದರೆ ಇಲ್ಲ.
ಹಾರ್ಸ್ ಎಷ್ಟಿತ್ತು ಸರ್?
ಹಾರ್ಸು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಹೇಳಿದ್ರಲ್ಲ, 37 ಇದ್ದು ಅಂತ.
ಬಟ್ ಎಲ್ಲ ಸಿದ್ಧತೆ ನಡೀತದೆ ಹಂಗಾರೆ?
ಹೌದು, ಚೆನ್ನಾಗಿ ನಡೀತಿದೆ. ಇಬ್ಬರು ಪೊಲೀಸ್ ಡಿಪಾರ್ಟ್ಮೆಂಟ್ ಮತ್ತು ಅರಣ್ಯ ಇಲಾಖೆ ಎರಡು ಜಂಟಿಯಾಗಿ ಸೊ ಮೂರು ತಾಲೀಮುಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ವಿ ಅಂತ ಹೇಳ್ತೀನಿ.
ನಿಮ್ಗೆ ಎಷ್ಟು ಖುಷಿ ಇದೆ ಸರ್?
ಸೊ ತುಂಬ ಹೆಮ್ಮೆ ಇದೆ. ಈ ದಸರಾ, ನಾಡಹಬ್ಬ ದಸರಾ, ವಿಶ್ವವಿಖ್ಯಾತಿ ಮತ್ತು ಪ್ರಖ್ಯಾತಿ ಹೊಂದಿರುವಂಥ ದಸರಾದಲ್ಲಿ ನಮ್ಮ ಆನೆಗಳು ಮತ್ತು ನಮ್ಮ ಇಲಾಖೆ ಇಷ್ಟೊಂದು ಒಳ್ಳೆಯ ರೋಲನ್ನು ಪ್ಲೇ ಮಾಡ್ತಾ ಇದೆ. ಹಾಗಾಗಿ ತುಂಬ ಹೆಮ್ಮೆ ಅನಿಸ್ತದೆ.
ತಾಲೀಮು ಮುಗ್ದಂಗೆ ಆಯ್ತು ಸರ್ ಇಲ್ಲಿ ಶಬ್ದ ತಾಲೀಮು?
ಇಲ್ಲ, ತಾಲೀಮು ಇನ್ನೂ ಇದಿದೆ. ಯಾವುದು ವೇಟ್ ಹಾಕೋದು, ಫುಲ್ ಅಂಬಾರಿ ವೇಟನ್ನು ಎರಡು ಸಬ್ಸ್ಟಿಟ್ಯೂಟ್ ಆನೆಗಳಿಗೆ ಹಾಕ್ತಾ ಇದೀವಿ. ಪ್ರಶಾಂತ್ ಆನೆಗೆ ಹಾಕ್ತಾ ಇದೀವಿ ಕಂಪ್ಲೀಟ್ ವೇಟನ್ನು. ಆಮೇಲೆ ಅದ್ರ ನೆಕ್ಸ್ಟ್ ಧನಂಜಯಗೆ ಹಾಕ್ತೀವಿ. ಸೊ ಎರಡು ಆನೆಗೂ 100% ಅಂಬಾರಿ ಏನು ಹೊರುತ್ತಲ್ಲ ಅದ್ರ ತಾಲೀಮನ್ನು ಕೊಡ್ತಾ ಇದೀವಿ. ಅಭಿಮನ್ಯುಗೆ ಅದು ಕಂಪ್ಲೀಟ್ ಆಗಿದೆ. ಸೊ ಈಗ ಉಳಿದಿರೋದು ಪ್ರಶಾಂತ್ಗೆ ಮತ್ತು ಧನಂಜಯಗೆ. ಆಲ್ರೆಡಿ ಮರದ ಅಂಬಾರಿ ತಾಲೀಮ್ ಆಗಿದೆ, ಬಟ್ ಕಂಪ್ಲೀಟ್ ಏನು ಅಂಬಾರಿ ದಿನ ಏನು ಹಾಕ್ತೀವಿ ವೇಟು, ಆ ವೇಟನ್ನು ಅವತ್ತು ಅದಕ್ಕೆ ಸಿಗೋದಿಲ್ಲಲ್ಲ ಪ್ರಶಾಂತ್ಗೆ ಮತ್ತು ಧನಂಜಯಗೆ. ಅದಕ್ಕೋಸ್ಕರ ಅದನ್ನ ಮುಂಚೆ ಅದನ್ನ ತಾಲೀಮನ್ನು ಮಾಡಿಸ್ತೀವಿ.
ಸರ್, ಅಭಿಮನ್ಯು ಸಲ ಕೊನೆ ಸಲ ಅಂಬಾರಿ ಹೊರೋದು?
ಇಲ್ಲ, ಆ ಥರ ಯಾವುದು ಮುಂದಿನ ಸಲ ಯಾವ್ದಾರ ಡಿಸೈಡ್ ಮಾಡ್ತಾರೆ. ಯಾಕಂದರೆ ಮುಂದಿನ ವರ್ಷ ಅದ್ರ ಹೆಲ್ತ್ ಸ್ಟೇಟಸ್ಸು, ಅದ್ರದ್ದೆಲ್ಲ ಕಂಡೀಷನ್ಸ್ ನೋಡಿಕೊಂಡು ಅದು ಮುಂದಿನ ಇದರ ವಿಚಾರ. ಇದು ತುಂಬ ಅರ್ಲಿ ನಾವು ಅದ್ರ ಬಗ್ಗೆ ವಿಚಾರ ಮಾಡೋದು.
Right sir.
Okay, thank you.
ಎಷ್ಟು ಗಾಡಿ ಆಯ್ತು ಈಗ? ನಾಲ್ಕನೇ ಗಾಡಿಗೆ ಅದು. ಈಗಲೇ ಯಾಕೆ ತಗೊಂಡೈತಿರಿ? ಬರ್ಲಿ, ಆನೆ ಬರ್ಲಿ.
ಅಲ್ಲ, ಬಿಸಿಲಲ್ಲಿ ಇರ್ಲಿ, ಓಪನ್ ಮಾಡಿ. ಬಿಸಿಲಿರ್ಲಿ, ಬಿಸಿಲಲ್ಲಿ ಒಣಗ್ಲಿ.
ಈಗ ಹೆಂಗಿದೈತೆ ಅದೇ ಪ್ರಕಾರ ತಗೊಳ್ಳಿ.
ಹೆಂಗದೆ ನಿಮ್ ನಿಮ್ ಚೀಲ ನೋಡಿ ತಾಳಿ. ನೀವು ಯಾವ್ಯಾವ ಗಾಡೀಲಿ ಇದ್ದೀರಿ ನೋಡ್ಕೊಂಡು ಅದ್ರ ಪ್ರಕಾರ ಎತ್ಕೊಳ್ಳಿ.
ಆರನೇ ಗಾಡಿ ತಾನೇ ಅದು ಶಿವ? ಆರನೇ ಗಾಡಿ.
5, 7, 4.
ಇನ್ಯಾರಿದಾರ? ಏ ನನ್ ಕಡೆ ಗಮನ ಕೊಡ್ರಿ, ನನ್ ಕಡೆ ಗಮನ ಕೊಡ್ರಿ. ಈ ಕಡೆ ನೋಡ್ರಿ ನೋಡ್ರಿ, ಫಸ್ಟ್ ಡೇ ಯಾರ್ಯಾರು ಏನೇನ್ ಮಾಡಿದಿರಿ ಅದನ್ನ ಮಾಡ್ಬೇಕು. ಫಸ್ಟ್ ಡೇ ಮೊದಲನೇ ದಿನ. ಈಗ ನಿನ್ನೆ ಎಕ್ಸಾಮ್ಗೆ ಹೋಗಿದ್ರಿ, ಅವ್ರ ಬದಲು ಹೊಸ ಹುಡುಗರು ಮಾಡಿದ್ರಿ, ಹೊಸ ಹುಡುಗರು ರೆಸ್ಟ್ ಮಾಡಿ ಅವ್ರ ಅಕ್ಕಪಕ್ಕದಲ್ಲಿರಿ. ಈಗ ಅವತ್ತು ಯಾರ್ಯಾರು ಫಸ್ಟ್ ಡೇ ಮಾಡಿದ್ರಿ ಅವ್ರನ್ನ ಅದನ್ನೇ ಮಾಡ್ಬೇಕು, ಅದಾದ ಕೆಲಸ ಮಾಡಿ ಆಗೋದಲ್ವಾ? ಈಗ ನಿಮ್ಮ ನಿಮ್ಮ ಇದನ್ನ ತಗೊಂಡು ಹೋಗ್ಬೇಕು, ನಿಮ್ ನಿಮ್ ಜಾಗದಲ್ಲಿ ಇಟ್ಕೋಬೇಕು, ನಿಮ್ ನಿಮ್ ಗಾಡಿಲೇ ಇರ್ಬೇಕು. ACP ಸಾಹೇಬ್ರು ಹೇಳೋರೆ ಪ್ರತಿ ಗಾಡಿಗೂ ಮೇಡಮನ್ನ ಕರ್ಕೊಬರ್ತಾರಂತೆ, ಕಾಂಪೌಂಡ್ ಮೇಡಮನ್ನ. ಯಾರು ಸೀನಿಯರ್ ಇರ್ತಾರೆ ಅವರು ಅವ್ರ ಪರಿಚಯ ಮಾಡ್ಕೊಡ್ಬೇಕು ಜೊತೆಲಿ. ನಿಮ್ ನಿಮ್ ಗಾಡಿ ಯಾರು ಯಾರು ಸೀನಿಯರ್ ಇರ್ತಾರೆ ಅವರು ಇಮಿಡಿಯೇಟ್ ಆಗಿ ಅವ್ರವ್ರ ಹೆಸರು ಹೇಳಿ ಪರಿಚಯ ಮಾಡ್ಕೊಡ್ಬೇಕು. ಹೌದು, ನೀವು ಎಲ್ಲ ನಿಮ್ಮ ಇದನ್ನ ತಗೊಂಡೋಗಿ ನಿಮ್ ನಿಮ್ ಜಾಗ ಇಟ್ಕೊಂಡು ರೆಡಿ ಇರಿ, ಬರ್ತಾರೆ.
ಸೆಕೆಂಡ್ ಥರ್ಡ್ಗೆ ಮುಂದೆ ನಿಲ್ಲಿಸ್ತಾ.
ಸೆಕೆಂಡ್ ರಿಹರ್ಸಲ್ ಏನು ಯಾವುದು ಆನೆ ಎದುರ್ಲಿಲ್ಲ ಸರ್. ಸೆಕೆಂಡ್ ರಿಹರ್ಸಲ್ ಏನು ಇದಾಯ್ತು, ಫಸ್ಟ್ ರಿಹರ್ಸಲ್ ಸ್ವಲ್ಪ ಆನೆ ಆನೆಲೆ ಮೇಡಮ್, ಕುದುರೆ ಕುದುರೆ ಮೇಡಮ್. ಇಲ್ಲ, ಇಲ್ಲ, ಒಂದು.
ಇನ್ನೊಂದಷ್ಟು ಎತ್ಕೋ. ಹೋಗು ಹೋಗಿ, ಹಿಂದ್ಗಡೆ ಹೋಗು, ಹಿಂದ್ಗಡೆ ಹೋಗು, ಹಿಂಗೆ ಹೋಗು.
When did you come? 2 days.
Yeah, in the tourism festival, na, he told to CM also. I was there in the tourism festival with the elephants. So he was.
ನಾವು ಬರೋದಿಲ್ಲ.
ಅವ್ರ ಕಡೆ ನಮ್ಮ ಕಡೆ.
ಕ್ಯಾಪ್ ಹಾಕೊಂಡ್ ಬಂದೆ.
ಆನೆ.
Canon will take it from the
5 pair.
ನೀಟಾಗಿ ಇಟ್ಕೊಳ್ಳಿ, ಇದಾದ್ಮೇಲೆ ನೀಟಾಗಿ ಪ್ರೊಟೆಕ್ಟ್ ಮಾಡಿ.
ಏಳು ಪೇರ್ ಇದೆ.
ಇವ್ರಿಗೂ ಸರಿ, ಇದು ಟ್ರ್ಯಾಕ್ ಸೂಟ್ ಈಗ ಕೊಡ್ತೀನಿ ಮೇಡಮ್, ಮೊನ್ನೆ ನಾನು ಬಂದು ಕೇಳಿದಾಗ ಇದು ಜಂಬೂ ಸವಾರಿ ಒಳಗಡೆ ಕೊಡ್ತೀನಿ, ಅದು ಈಗ ಆದ್ಮೇಲೆ ಒಬ್ರು ಕೊಟ್ಟಿದ್ದೀನಿ.
ಸ್ವಲ್ಪ ಲೈನ್ ಕಿತ್ಕೊಬಿಡಿ, ಸಿಂಗಲ್ ಲೈನ್, ಸಿಂಗಲ್ ಲೈನ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ ಶ್ರೀಗರಿ ಶ್ರೀ.
ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.